ಹಾಯ್,
ನಮಸ್ಕಾರ.
ನನ್ನೇ ಅಲ್ವಾ ಕರೆದಿದ್ದು?
ಹಾ, ನಾನು ಮಲಗಿದಾಗ ನಮ್ಮ ಆಯ ಬೀಗ ಹಾಕೊಂಡು ತರಕಾರಿ ತರಕ್ ಹೋಗ್ಬಿಟ್ಟಿದ್ದಾಳೆ.
ಓ,
ತುಂಬಾ ಬೋರ್ ಹೊಡಿತಾ ಇತ್ತು. ಹಿತ್ಲ ಕಡೆ ಬಂದಾಗ ನೀವು ಕಂಡ್ರಿ, ನಿಮ್ಮ ಹತ್ರ ಮಾತಾಡ್ಬೇಕು ಅನಿಸ್ತು, ಅದಕ್ಕೆ ಕರ್ದೆ.
ಅಯ್ಯಯ್ಯೋ, ನನ್ ಪರಿಚಯನೇ ಮಾಡ್ಕೊಳ್ಳಿಲ್ಲ. ನನ್ನ ಹೆಸರು ಪಲ್ಲವಿ, ನಿಮ್ ಹೆಸರು?
ಕಾವ್ಯ. ಹೌದು, ಅವರು
ನನ್ ಪ್ರಾಣ.
ಅಂದ್ರೆ?
ಅವರನ್ನ ನಾನು ಎಷ್ಟು ಪ್ರೀತಿಸ್ತಿದ್ದೀನಿ ಗೊತ್ತಾ? ಅವರೇ ನನ್ ಗಂಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಹ್ಮ್, ಮದ್ವೆ ಯಾವಾಗ?
ಆದ್ರೆ ಆಯ್ತು.
ಅವ್ರು ಒಪ್ಪಿದಾರ ಮದ್ವೆಗೆ? ನಿಮ್ಮನ್ನೇ ಮದ್ವೆ ಆಗ್ತಾರಂತ?
ಏ, ಅದಕ್ಕೆಲ್ಲ ಅರ್ಥವಾಗುತ್ತೆ ಇವೆಲ್ಲ. ಅದೊಂದ್ ಬುದ್ಧು. ಮದ್ವೆ ಆಗದೆ ಇರ್ಲಿ, ನೋಡೋವರ್ಗು ನೋಡಿ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತೀನಿ. ಛೇ, ಬೀಗ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಾವಿಬ್ರು ಕೂತ್ಕೊಂಡು ಸಾಯಂಕಾಲದವರೆಗೂ ಮಾತಾಡ್ಬೋದಾಗಿತ್ತು. ಏನೇ ಆದ್ರೂ ಈ ಕಿಟಕಿ ವ್ಯವಹಾರ ಬೋರಪ್ಪ. ಅಯ್ಯಯ್ಯೋ, ಮರ್ತಿದ್ದೆ, ನಮ್ಮ ಅಕ್ಕ ಬರೋ ಟೈಮ್ ಆಯ್ತು. ಇನ್ನೊಂದ್ ದಿವ್ಸ ಆರಾಮಾಗಿ ಮಾತಾಡೋಣ. ಹೇಗೂ ನನ್ ಗುಂಜು ಮನೆಗೆ ಬರ್ತಿರ್ತೀನಲ್ಲ, ಬರ್ತೀನಿ. ಆ ಕಾವ್ಯ, ನನ್ ಗುಂಜು ಒಳ್ಳೆಯವರಲ್ವಾ?
ಹೌದು, ತುಂಬಾ ಒಳ್ಳೆಯವರು.
Thank you. ಅದಕ್ಕೆ ನಾನು ಅವ್ರನ್ನ ಅಷ್ಟೊಂದು ಲವ್ ಮಾಡ್ತಿರೋದು.
ಏನಣ್ಣ? ಅಯ್ಯೋ ಬಂದೆ.
ಬೇಗ ಬಾರ.
ಅಣ್ಣ ಅಲ್ಲಿ ನೋಡೋಣ, ಯಾವನೋ ಕಾಳ ನನ್ನ ಮಗ ಕಾರಿನ ಟೈರ್ ಬಿಸ್ತವನೆ. ಮೊನ್ನೆ ನಮ್ಮ ಮನೇಲಿ ಸಾಮಾನು ದೋಚ್ಕೊಂಡು ಹೋದ ನನ್ನ ಮಗ ಇವನೇ ಇರ್ಬೇಕು. ಅಣ್ಣ, ನಿನ್ನ ಏರಿಯಾದಲ್ಲಿ ಕಳ್ತನ ಆಗೋದಂದ್ರೆ ನಂಗೆ ಅವಮಾನ.
ನೋಡು, ಒಂದ್ ಕೆಲಸ ಮಾಡು, ನೀನ್ ಆ ಕಡೆಯಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ, ಇಬ್ರು ಹೋಗಿ ಹಿಡಿಯೋಣ.
ಹಿಡ್ಕೋಣ, ಹಿಡ್ಕೊ, ಗಟ್ಟಿ ಹಿಡ್ಕೊ. ಅಯ್ಯೋ
ಕಳ್ತನ ಮಾಡ್ತೀನೋ, ಟೈರ್ ಕದೀತೀನೋ?
ಎಲ್ಲಿ ಅವನೇನು ಹಿಡ್ಕೋಣ,
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಕಟ್ಟಾಕು ಕಟ್ಟಾಕು ಹೇಳ್ತೀನಿ, ಬಿಡ್ಬೇಡ. ಕಟ್ಟು ಬಾಟಿ ಮಗನೇ, ಮಗನೇ, ಆ ನಮಗೂ ರಾತ್ರಿ ತೊಂದರೆ ಕೊಡ್ತೀಯ?
ಓಡೋಗ್ತೀಯ? ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ ಮಗ ನೀನು. ಬೆಂಡೆಕಾಯಿ ಸುದ್ದಿ ಹಣ ಹಾಗೆ
ನಾವಿಷ್ಟು ಕಾಯ್ತಾ ಇದ್ರೆ ಕಳ್ತನ ಮಾಡ್ತೀನಿ ನೀನು. ಏ ಕಳ್ಳ, ಬಿಡಲ್ಲ ಇವತ್ತಿನ.
ಹಿಂದಕ್ಕೆ
ಕಟ್ಟು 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 ಕಟ್ಟು. ಏಯ್, ಟೈರ್ ಅಷ್ಟುದ್ದ ಇಲ್ಲ ನೀನು, ಆ ಟೈರ್ ಕದಿಯಕ್ಕೆ ಹೋಗ್ತೀಯಾ?
ಕಟ್ಟು ನೀನು, ನಾ ಹಿಡಿತೀನಿ ಕಟ್ಟು.
ಬಿಡ್ಬೇಡ, ಕಟ್ಟು.
ಹೇಳಿ.
Cut. <laughs> Ladies and gentleman, <laughs> ನಾನು ಯಾರು? ಈ ಏರಿಯಾ ಕಾಯೋ ವೀರ ಪುಂಡ. ಓ, ಇವನು ನನ್ನ ತಮ್ಮ ಸುಂಡ.
Hi everybody, nice meeting you. Hi.
ಈ ಕುಳ್ಳ ಕಳ್ಳ ನಮ್ಮನೆ ದರೋಡೆ ಮಾಡಿದ್ದು ಅಲ್ಲದೆ ಈ ಕಾರಿನ ಟೈರ್ನ ಕದಿತಾ ಇದ್ದ.
ಲೋಪ ನನ್ನ ಮಗ. ಹೌದು, ಕರೆಕ್ಟ್,
ಇವನ್ನ ಹಿಡಿದು ಹೊಡೆದು ಕಟ್ಟಾಕಿದೀವಿ.
ಏನಾಯ್ತು?
ನಿಜ.
ಅಯ್ಯಯ್ಯೋ, ಅದು ನಮ್ ಕಾರು ಕಣ್ರೋ.
ಎಸ್ ಎಸ್ ಮೇಡಮ್, ನಿಮ್ ಕಾರ್ ಟೈರ್ನೇ ಕದೀತಿದ್ದ.
ಅಯ್ಯೋ ಪಾಪಿಗಳ, ನಿಮಗ್ ಬರ್ಬಾರದ್ ಬರ.
Thank you, ಸೂಪರ್.
ಬೇವರ್ಸಿ ನನ್ ಮಕ್ಳು, ಅವ್ರು ನಮ್ಮ ಯಜಮಾನ್ರು ಕಣ್ರೋ.
I C. ನಿಮ್ಮ ಯಜಮಾನ್. ಅಯ್ಯೋ
ಬಿಡ್ಬೇಡಿ ಬಿಡ್ಬೇಡಿ, ಸರಿಯಾಗಿ ಹೊಡೆದ್ಬಿಡಿ ನನ್ನ ಮಗನ.
ಅಯ್ಯೋ, ನಾನಲ್ಲ.
ಕಳ್ಳನ್ನ ಹಿಡಿತೀನಿ ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ನಂಗೆ ತೊಂದರೆ ಕೊಡ್ತಾನೆ. ಬಿಡಬೇಡಿ ಅವನ, ಅವನು ಸರಿ ಇಲ್ಲ, ಡ್ಯೂಟಿ ಸರಿ ಮಾಡಲ್ಲ ನನ್ನ ಮಗ.
ಯಾಕೋ ಇಷ್ಟು ಲೇಟು?
ನಿಂಗ್ಯಾಕೆ? ನೀನ್ ಯಾವ ತರ್ಕೊಂಡು ನನ್ ಮಗನಲ್ಲಿ ಕೇಳಕ್ಕೆ? ಲೇ ಕಳ್ಳ, ಅಲಿಯಸ್ ಕೊಲೆಗಾರ, ನಂಗೆ ಸಖತ್ ಧೈರ್ಯ ಬಂದ್ಬಿಟ್ಟಿದೆ. ಏಯ್, ನಾನ್ ನಿನ್ಗೇನ್ ಅನ್ಯಾಯ ಮಾಡಿದ್ನೋ ಕಳ್ಳನ್ ಮಕ್ಳು, ನನ್ನ ಲೈಫ್ನೇ ಹಾಳು ಮಾಡ್ಬಿಟ್ರಲ್ಲೋ. ನನ್ನ ಮನೆಗೆ ನೀನು ಮಾಂಸ ತರ್ತೀಯನೋ ಬೇವರ್ಸಿ ನನ್ ಮಗನೇ. ಏಯ್ ನನ್ನ ಮಗನೇ, ನೀನು ಒಬ್ಬನೇ ಕುಡಿಯೋದಂತ ತಿಳ್ಕೊಂಬಿಟ್ಟಿಯನೋ? ನಾನು ನನ್ನ ಲವರ್ ಜೊತೆ ಹೋಗ್ತಾ ಇದ್ರೆ ಫಾಲೋ ಮಾಡ್ತೀಯನೋ?
ಏ ಗುಂಜಪ್ಪ, ಯಾಕಲ ಹಿಂಗಾಡ್ತೀಯ? ನಾನು ಒಂದು ನಿರ್ಧಾರಕ್ಕೆ ಬಂದೀನಿ.
ಏ ಸುಳ್ಳ, you bloody ಕಳ್ಳ, ನಿರ್ಧರಿಸ್ತೀನಿ ಅಂತೇಳಿ ತಿರ್ಗಾ ಪೊಂಗ್ತೀಯನೋ? ನಾನ್ ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಎಲ್ಲ ಪೊಲೀಸ್ನವ್ರಿಗೆ ಹೇಳ್ತೀನೋ. You bloody ದಂಡ ಪಿಂಡಾಸ್. ಏ ಗಂಗು, ನಿನ್ ಬೈಕು ಕಳಿಸಿಕೊಳ್ಳು, ನಂಗು ಮೇಲೆ ಎತ್ತಬೇಕು, ಮೇಲೆ ಕೆಳಗೆ ಒತ್ತಬೇಕು.
ಅಮ್ಮ, ಅಯ್ಯ, ಅವನು ಯಾಕೋ? ಅಮ್ಮ.
ಭದ್ರಾ, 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 ಭದ್ರಾ.
ಅವನು ಹೋಗಿ ಗಟ್ಟಿಯಾಗಿ ಹಿಡ್ಕೊಂಡು ಬಿಡೋಣ. ಆಟ.
ಹ್ಮ್, ನನ್ನ ಮಗನೇ, ನಿನ್ ಡಬ್ಬ ಐಡಿಯಾ ಕೇಳಿ ಕೇಳಿ ಈ ಏರಿಯಾದಾಗೆ ನನ್ನ ಇಮೇಜೆ ಹಾಳಾಗೋಯ್ತಲ್ಲೋ.
ಹೌದು
ನಾವು ಜನಗಳ ಹತ್ರ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಬೇಕು.
ಮಾಡು.
ಪಾಪ ಅವ್ನು ನೋಡಿದ್ರೆ ಕಾರಿನ ಯಜಮಾನ ಕಂಡಂಗೆ ಕಾಣ್ತಾನೆ. ಅವನಿಗೋಗಿ ನಾವು ಹೆಲ್ಪ್ ಮಾಡ್ಬೇಕು. Come on sir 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 sir, ನೀವ್ ಯಾಕೆ ಕಷ್ಟ ಪಡ್ತೀರಿ?
ನಾನಲ್ಲ ಸರ್, ನಾನಲ್ಲ ಸರ್, ಸರ್ ನಾನು ಅಯ್ಯೋ ಸರ್ ನಾನಲ್ಲ ಸರ್, ಸರ್ ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್.
ನಾವು ನಿಮ್ಗೆ ಸಹಾಯ ಮಾಡ್ತೀವಿ. ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ. ಅಯ್ಯೋ ಬನ್ನಿ ಸರ್. ಅಯ್ಯೋ ಪರವಾಗಿಲ್ಲ ಬನ್ನಿ ಸರ್, ನೀವು ರೆಸ್ಟ್ ತಗೊಳ್ಳಿ.
ಬಿಚ್ಚಣ ಬಿಚ್ಚಣ, ನಟ್ ಲೂಸ್ ಮಾಡೋಣ, ಬಿಚ್ಚು.
ಪಿಚ್ಚಿನಿ ಪಿಚ್ಚಿನಿ ಲೂಜ್ ಮಾಡ್ತೀನಿ. I
ಹ್ಮ್, ಜೋರಾಗದಮ್ಮ, ಇನ್ನೂ ಜೋರಾಗಿ, ಇನ್ನು.
ಏ, ಯಾರಾದ್ರು ಇಷ್ಟೊತ್ತಿನಲ್ಲಿ ಆ ಇಲ್ಲೇನ್ ಮಾಡ್ತಿದ್ದೀರಾ?
ಅಯ್ಯೋ
I sir.
ಕಳ್ಳ ಕಳ್ಳ ಕಳ್ಳ,
ನಾನಲ್ಲ ಅವರು, ನಾನಲ್ಲ ಅವರು.
ಅಣ್ಣ ಕಳ್ಳ.
ಹಿಡೀರಿ ಹಿಡೀರಿ, ಕಳ್ಳ ಕಳ್ಳ ಕಳ್ಳ
ಅಯ್ಯೋ ನಾವಲ್ಲ ನಾವಲ್ಲ, ಅಯ್ಯೋ ನಾವಲ್ಲ, ಅಯ್ಯೋ ನಾವಲ್ಲ ನಾವಲ್ಲ.
ಕಳ್ಳ.